ಸಿದ್ಧ
ಹೇಳಪ್ಪ.
ಸಾಧುರ್ ಡ್ರೆಸ್ ಸಾಕಾಗಿ
ಓಂ ಬರ್ಲಿಲ್ಲ ನಮಗ.
ಗಾವ ಗುಮ್ಮಸ್ಕೊಂಡು ಊರು ಬಿಟ್ಟಂತೂ ಬಂದೆವು.
ಬಂದಂಗ ಆತ.
ಮುಂದೆ ಏನ್ ಮುಂದತ್ತಿನ
ನೀ ಹೆಂಗ ಹೇಳ್ತಿ ಹಂಗ ಒಟ್ಟ ನೀನು ಬೆಣ್ಣ ಹತ್ತಿ ನನ್ನ ಒಟ್ಟ ಏನ್ ಮಾಡ್ತಿ ಮಾಡು ಒಟ್ಟ.
ಹಿಂಗಂದ್ಯ?
ಹಾ.
ಅದಕ್ಕೊಂದು ಪ್ಲಾನ್ ಇಟ್ಟ ಬಿಟ್ಟು ನಾ ಐತೆ.
ಐತೆ. ಇದು ಬೇಕು ಅದು ಬೇಡ ಬರ್ ಮತ್ತ.
ಬೇಕಾದ್ರೆ ಉದ್ಧಾರ ಆಗ್ಬೇಕು, ಬೇಕಾದ್ರೆ ಅದ್ರಾಗ ಹೋಗ್ಬೇಕು.
ಹಿಂಗಂದೆ.
ಹಂಗೆ ಇಟ್ಕೊಂಡು ಬಂದೀವಿ ನಾವು.
ಮತ್ತೆ ಬತ್ ನೋಡ ನಾನು.
ಹೆಂಗ?
ಹಿಂಗಂದು ನಮ್ಮನ್ನ ದಳ ಹೋಗಿಸ್ತೀನಿ.
ಹಳದಾಗ ನೀರಿಲ್ಲ ಯಪ್ಪ, ಬತ್ತನ್ ಬೇಡ ಹೊಳೆ.
ಹಾ, ನಮಗ ಅಂಜಿಕ್ ಬರ್ತೈತಿ ಮತ್ತೆ. ಯಾಕೆ ಮಾಡೋ ಒಂದು ಏಟ ಸಾಕಾಗಿಲ್ಲ ಕಾಣ್ತಾವ ನಿನಗೆ.
ಒಟ್ಟ ಅಂಜಬೇಡ, ಒಂದು ಪ್ಲಾನ್ ಐತಿ.
ಹಾ. ಏನದು?
ಒಟ್ಟ ಹೊತ್ತಿರ್ಕೊ ದೊಡ್ಡ ಶ್ರೀಮಂತರು ನಾವು.
ಅದ ಮುಂದಿನ ಹೇಳಣ ಪ್ಲಾನ.
ಹೇಳ್ತಾನ ಊರಾಗ ಯಾರು ದೊಡ್ಡ ಮನಿ ಐತ್ಯ, ಗಪ್ಪನ ಹಗಲಿ ಹೋಗಿ ನೋಡ್ಕೊಂಡ್ ಬರೋದು.
ಹಾ. ಹಾ.
ರಾತ್ರಿ ಎಲ್ಲ ನಾಯಿಗಟ್ಟ ಬಿಸ್ಕಿಟ್ ಹೋಗೋದ ಕಡೆ ಹೊರಗೆ ಕಳ್ಸೋದು.
ಹ್ಮ್.
ಹೊರಗೆ ಕಳ್ಸಿದ್ರ ಗಪ್ಪನ ಸಪ್ಪಳದಂಗೆ ಹೋಗಿ ಬ್ಯಾಗ್ ತುಂಬ ರೊಕ್ಕ ಪಕ್ಕ ತಗೊಂಡ ಎಸ್ಕೇಪ್ ಆಗತ್ತೀವಿ. ಹೊತ್ತೇರೋಕ ನಮ್ಮನ್ನ ಹಿಡಿಯೋರು ಯಾರು ಒಮ್ಮಳ
ಮಾಮಗಳು ಬಂದ್ ಹಿಡಿದ್ರ ಅಂದ್ರ?
ಅಲ್ಲ ಹೊಳೆ ಒಟ್ಟ ಕೆಟ್ಟದ ವಿಚಾರ ಮಾಡಿ ಮಾಮಾಗಳೇನ್ ಮಾಡ್ತಾರ, ಅವ್ರೇನ್ ದೊಡ್ಡಿದು?
ಏ ಅಪ್ಪ, ನಾವಟ್ ಉಳಿದೀವಿ ಇನ್ನ ಯಾವ್ದೊಳದಾಗ ಮತ್ ನಾವಟ್ ಹೋಗೋದಾಗಬಾರ್ದ.
ಅದು ಕೆಟ್ಟ ತಿಳಿಬ್ಯಾನಿ.
ಹೆಂಗಂದೆ?
ಪೊಲೀಸ್ ಸ್ಟೇಷನ್ ಅಂದ್ರ ಶ್ರೀಕೃಷ್ಣ ಜನ್ಮಸ್ಥಳ ಅದು.
ಅವಂಗ ನಮಗಲ್ಲ.
ಎಲ್ಲಿ ಅಲ್ಲಿ ಹೋಯ್ತು ಜುನಕ ರೊಟ್ಟಿ ಕೊಡ್ತಾರೋ, ಬದ್ನೆಕಾಯಿ ಕೊಡ್ತಾರೋ, ಏನ್ ಕೊಡ್ತಾರೋ ನೋಡ್ಕೊಂಡ್ ಬರೋಲ್ಲ.
ಅದಕ್ಕೆ ಆಗ್ಲಿ ಗಡ್ಡೆ ಅದ ಜಿನುಕ್ ಅನ್ನೋದು.
ಹಾ, ಮತ್ತೆ ಏನ ಕೆಟ್ಟಾಕತಿ, ಹೋಗೇ ಬರೋಣ ಮಟ್ಟ ನಡಿ ಹೋಗೋಣ.
ನಾಡ್ದ ಬಿಡು ಮತ್ತೆ ಯಾಕ? ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಸಾಕಿದನು. ಬಾಳು ಸುಣ್ಣದ ನಗರಿ
ಏನೊಂದ್ ಎರಡು ಪ್ರವೇಶದಾಗ ನಿಂದ್ರಿ.